ದೇಶದ ಅತಿ ದೊಡ್ಡ ಖಾಸಗಿ ಉದ್ಯಮ ಸಮೂಹಗಳಲ್ಲಿ ಒಂದು ಟಾಟಾ. ನಾನ್ನೂರಕ್ಕೂ ಹೆಚ್ಚು ಉದ್ಯಮ ಇರೋ ಈ ಸಂಸ್ಥೆಯ ಟ್ರಸ್ಟಿಗಳಲ್ಲಿ ಏನೋ ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ. ರತನ್ ಟಾಟಾ ಅವರ ನಿರ್ಗಮನದ ನಂತರ ಉದ್ಭವ ಆಗಿರೋ ಈ ಸಮಸ್ಯೆಯ ಮೂಲ ಇರೋದು ಎಲ್ಲಿ, ಏನು, ಯಾಕೆ, ಇದೆಲ್ಲ ಯಾವಾಗ ಶುರುವಾಯಿತು, ಹೇಗೆ ಪರಿಹಾರ ಮಾಡಬೇಕು? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಕೆ, ಸಮಸ್ಯೆ ಪರಿಹಾರ ಮಾಡೋಕೆ ಖುದ್ದು ಮೋದಿನೇ ಮುಂದಾಗಿದ್ದಾರಂತೆ. ಆದ್ರೆ ಭಾರತೀಯರು ಕೇಳ್ತಾ ಇರೋದು ಒಂದೇ, ಅಷ್ಟೆಲ್ಲ ಮಾಡಿದ ಟಾಟಾಗೆ ಸಾರಿ ಟಾಟಾ ಅಂತ ಹೇಳೋ ಪರಿಸ್ಥಿತಿ ಬರಬಾರ್ದು ಅನ್ನೋದಷ್ಟೇ. ಅದೇ ಈ ಹೊತ್ತಿನ ವಿಶೇಷ. ಟಾಟಾ ಅಂದ್ರೆ ಅದು ಒಬ್ಬ ಉದ್ಯಮಿಯ ಹೆಸರು, ಟಾಟಾ ಅಂದ್ರೆ ಅದು ಒಂದು ಕಂಪನಿಯ ಹೆಸರು, ಟಾಟಾ ಅಂದ್ರೆ ಅದು ದೇಶದ ಹೆಸರು. ಹೌದು, ಶ್ರೀಮಂತರು ಅಂದ್ರೆ ಬಡವರಿಗೆ ಅವರ ಮೇಲೆ ಒಂದು ಕೋಪ, ಆಕ್ರೋಶ ಇರುತ್ತೆ. ಆದ್ರೆ ಟಾಟಾ ಅಂದ್ರೆ ಹಾಗಲ್ಲ. ಟಾಟಾ ಅಂದ್ರೆ ಭಾರತೀಯರು ಹೇಳೋದು ನಮ್ಮ ಟಾಟಾ, ನಮ್ಮ ಹೆಮ್ಮೆ ಅಂತ. ಅಂತಹ ಹೆಮ್ಮೆಯ ಇತಿಹಾಸಕ್ಕೆ ಅಭಿಮಾನದ ಚರಿತ್ರೆ ಸಮಾಧಿ ಆಗ್ತಿದೆಯಾ? ಅಂತಹದ್ದೊಂದು ಬೆಳವಣಿಗೆ ನಡೀತಾ ಇದೆ. ಹಾಗೇನಾದ್ರೂ ಆಗಬಿಟ್ರೆ ಸಾರಿ ಟಾಟಾ ಅಂತ ಟಾಟಾ ಕುಟುಂಬದವರಿಗೆ ಭಾರತೀಯರೇ ಹೇಳೋ ದಿನ ಬಂದ್ಬಿಡತ್ತೆ. ಭಾರತೀಯರು ಒಬ್ಬ ಉದ್ಯಮಿ, ವ್ಯಕ್ತಿ ಅಥವಾ ಕಂಪನಿ ಅಂತ ಫೀಲ್ ಮಾಡಲ್ಲ. ಟಾಟಾ ಅಂದ್ರೆ ಭಾರತೀಯರಿಗೆ ಒಂದು ನಂಬಿಕೆ, ಭರವಸೆ, ಧೈರ್ಯ. ಯಾವುದೇ ಉದ್ಯಮಿ ಕಟ್ಟಿಕೊಳ್ಳೋಕೆ ಸಾಧ್ಯವಾಗದ ಒಂದು ಸಾಮ್ರಾಜ್ಯ ಕಟ್ಟಿದ್ದು ಟಾಟಾ. ಟಾಟಾ ಸನ್ಸ್ ಬಿರುಕು, ಭಾರತದ ಬೃಹತ್ ಉದ್ಯಮ ಶೇಕ್ ಶೇಕ್. ರತನ್ ಟಾಟಾಗೆ ಕಾಟ ಕೊಟ್ಟಿದ್ದ ಮಿಸ್ತ್ರಿ ಟಾಟಾ ಕನಸಿಗೆ ಕೊಳ್ಳಿ ಇಟ್ರ. ಹದಿನಾರು ಲಕ್ಷ ಕೋಟಿ ಮೌಲ್ಯ, ನಾನ್ನೂರು ಕಂಪನಿ, ಹದಿನೈದು ಲಕ್ಷ ಉದ್ಯೋಗ, ಇಡೀ ದೇಶಕ್ಕೆ ಟೆನ್ಷನ್. ದೊಡ್ಡ ಆಲದ ಮರ ಬಿದ್ದ ಮೇಲೆ ಭೂಕಂಪ. ದೊಡ್ಡ ಆಲದ ಮರ ಎಂದು ನಾವು ಹೇಳ್ತಿರೋದು ರತನ್ ಟಾಟಾ ಅವರ ಬಗ್ಗೆ. ರತನ್ ಟಾಟಾ ಎಂಬ ಧೀಮಂತ ಉದ್ಯಮಿ ನಿರ್ಗಮನದ ಮೇಲೆ ಟಾಟಾ ಸಮೂಹವೇ ಶೇಕ್ ಆಗ್ತಿದೆ. ಟಾಟಾ ವಿಲನ್ಸ್ಗೆ ಪಾಠ ಕಲಿಸ್ತಾರ ಪ್ರಧಾನಿ ಮೋದಿ? ಟಾಟಾ ಸನ್ಸ್ನಲ್ಲಿ ಮೂಡಿರುವ ಬಿರುಕು ನೋಡಿ ಪ್ರಧಾನಿ ಮೋದಿಯೇ ಗಾಬರಿಯಾಗಿದ್ದಾರೆ. ಯಾಕಂದ್ರೆ ಟಾಟಾ ಎಂಬ ಒಂದು ಗ್ರೂಪ್ ಪತನವಾದ್ರೆ ಆಗುವ ಅನಾಹುತ ಎಂಥದ್ದು ಎಂಬ ಅರಿವು ಮೋದಿಗಿದೆ. ಈಗಾಗಲೇ ಯಾರ್ಯಾರು ಕಿರಿಕ್ ಮಾಡ್ತಿದ್ದಾರೋ ಅವರನ್ನ ಕಿತ್ತು ಬಿಸಾಕಿ ಅನ್ನೋ ಸೂಚನೆ ಕೊಟ್ಟಿದ್ದಾರಂತೆ ಮೋದಿ. ಅಮಿತ್ ಶಾ ಮತ್ತು ನಿರ್ಮಲಾ ಸೀತಾರಾಮನ್ ಈಗ tata company ವಿಲನ್ಸ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಒಂದು ಪ್ರೈವೇಟ್ ಕಂಪನಿ ಗ್ರೂಪ್ನಲ್ಲಿ ಏನೋ ಪ್ರಾಬ್ಲಮ್ ಆಗ್ತಾ ಇದೆ ಅಂದ್ರೆ ದೇಶದ ಪ್ರಧಾನಿಯೇ ಎಂಟ್ರಿ ಕೊಡ್ತಿದ್ದಾರೆ ಅಂದ್ರೆ ಅರ್ಥ ಆಗಬೇಕು ಆ ಕಂಪನಿ ದೇಶಕ್ಕೆ ಎಷ್ಟು ಇಂಪಾರ್ಟೆಂಟ್ ಅಂತ. ಯಾಕಂದ್ರೆ ದೇಶದಲ್ಲಿ ಎಷ್ಟೋ ಕಂಪನಿಗಳು ಯಶಸ್ಸಿನ ತುತ್ತ ತುದಿಯೇರಿ ಪಾತಾಳಕ್ಕೆ ಬಿದ್ದಿವೆ. ಆ ಯಾವ ಕಂಪನಿಗಳ ವಿಷಯಕ್ಕೂ ಎಂಟ್ರಿ ಆಗದೆ ಇರೋ ಸರ್ಕಾರ tata company ವಿಷಯಕ್ಕೆ ಮಾತ್ರ ಎಂಟ್ರಿ ಕೊಡ್ತಾ ಇರೋದು ಯಾಕೆ? ಯಾಕಂದ್ರೆ ಟಾಟಾ is different. Tata ಉದ್ಯಮವನ್ನ ಸ್ಥಾಪನೆ ಮಾಡಿದ ಜೆಮ್ಶೆಡ್ಜಿ ಟಾಟಾ ಅವರಿಂದ ಹಿಡಿದು ಮೊನ್ನೆ ಮೊನ್ನೆ ವಿದಾಯ ಹೇಳಿದ ರತನ್ ಟಾಟಾ ಅವರೆಗೂ ಎಲ್ಲರೂ ಟಾಟಾ ಗ್ರೂಪ್ಸ್ನ ಅಷ್ಟೇ ಬೆಳೆಸಿಲ್ಲ, ಅದರ ಜೊತೆಗೆ ದೇಶವನ್ನು ಕೂಡ ಕಟ್ಟಿ ಸ್ಥಾಪಿಸಿದ ಸಂಸ್ಥೆ ಟಾಟಾ ಸನ್ಸ್ ಗ್ರೂಪ್. ಸಾವಿರದ ಎಂಟುನೂರ ಅರವತ್ತೆಂಟು ಭಾರತ ಇನ್ನು ಬ್ರಿಟಿಷರ ಆಳ್ವಿಕೆಯಲ್ಲಿದ್ದ ಕಾಲ. ಆಗ ಸ್ಥಾಪಿಸಿದ ಉದ್ಯಮ ಟಾಟಾ ಸಂಸ್ಥೆ. ಮುಂಬೈನಲ್ಲಿ ಎಂಪ್ರೆಸ್ ಮಿಲ್ ಸ್ಥಾಪನೆ ಮಾಡೋದರ ಸ್ವದೇಶಿ ಬಟ್ಟೆ ಚಳುವಳಿ ಆರಂಭಿಸಿದ ಟಾಟಾ ದೇಶಕ್ಕೆ ಮೊದಲ ಆದ್ಯತೆ ಕೊಟ್ಟವರು. ಸರ್ಕಾರಗಳು ಯೋಚನೆ ಶುರು ಮಾಡುವ ಮೊದಲೇ ತಮ್ಮ ಕಂಪನಿಯಲ್ಲಿ ಭವಿಷ್ಯ ನಿಧಿ, ವೈದ್ಯಕೀಯ ವಿಮೆಯಂತಹ ಸೌಲಭ್ಯ ನೀಡಿದವರು. ವೀಕ್ಷಕರೇ, ಅಂತಹದ್ದೊಂದು ಕಲ್ಪನೆ ಕೂಡ ಜಗತ್ತಿನ ಯಾವ ಉದ್ಯಮಿ ಅಥವಾ ಸರ್ಕಾರಗಳಿಗೂ ಇರಲಿಲ್ಲ. ಟಾಟಾ ಯಾಕೆ ಗ್ರೇಟ್ ಅನ್ನೋದು ಇಂತಹ ಕಾರಣಕ್ಕೆ. ಉಕ್ಕಿನ ವಿಷಯದಲ್ಲಿ ಸ್ವಾವಲಂಬನೆಯ ಮೂಲವೇ ಟಾಟಾ. ಇನ್ನು ದೊರಾಬ್ಜಿ ಆಗ ರೇಷ್ಮೆಯನ್ನ ಉದ್ಯಮ ಮಾಡಿದ್ದೇ ಟಾಟಾ. ಇನ್ನೊಂದು ಏನಂದ್ರೆ ಮೈಸೂರು ಟು ಬೆಂಗಳೂರು ಮಧ್ಯೆ ರೇಷ್ಮೆ ಕೃಷಿ ದೊಡ್ಡದಾಗಿ ಬೆಳೆದಿದೆಯಲ್ಲ, ಅದಕ್ಕೆ ಕಾರಣವೇ ಟಾಟಾ ಸ್ಥಾಪಿಸಿದ ರತನ್ ಸಿಲ್ಕ್. ಬೆಂಗಳೂರು ಮೈಸೂರು ಮಧ್ಯೆ ವಾತಾವರಣ ರೇಷ್ಮೆ ಕೃಷಿಗೆ ಹೊಂದುವಂತಿದೆ ಎಂದು ಗುರುತಿಸಿದ್ದೇ ಟಾಟಾ. ಮೈಸೂರು ಸಿಲ್ಕ್ ಎಂಬ ಅದ್ಭುತ ಬ್ರ್ಯಾಂಡ್ ಸೃಷ್ಟಿಯಾಗಿದ್ರ ಮೂಲ ಟಾಟಾ. ತಾಜ್ ಹೋಟೆಲ್ ಸ್ಥಾಪಿಸಿದ ಸ್ಫೂರ್ತಿಯ ಕಥೆ ತಾಜ್. ವಿವೇಕಾನಂದರ ಒಂದು ಮಾತು ಬೆಂಗಳೂರಿನ ಐಐಎಸ್ಸಿ ಮೂವತ್ತು ಲಕ್ಷ ಒಟ್ಟುಗೂಡಿಸ್ತಾರೆ. ವಿವೇಕಾನಂದರ ಸಲಹೆಯಂತೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮುನ್ನೂರ ಎಪ್ಪತ್ತೊಂದು ಎಕರೆ ಭೂಮಿ ಕೊಡ್ತಾರೆ. ಬೆಂಗಳೂರಿನ ಐಐಎಸ್ಸಿ ದೇಶದ ಬೆಳವಣಿಗೆಗೆ ಕೊಟ್ಟ ಕೊಡುಗೆ ಎಷ್ಟು ಎನ್ನೋದನ್ನ ಹೇಳಬೇಕಿಲ್ಲ. ಭಾರತದ ಮೊದಲ ಸ್ವದೇಶಿ ಪರಂ ಕಂಪ್ಯೂಟರ್, ಹಂಸ ಹೆಲಿಕಾಪ್ಟರ್ ಇದೇ ಟಾಟಾ ಐಐಎಸ್ಸಿ ಕಾಣಿಕೆ.
ಭಾರತ ಮಿಲಿಟರಿಗೆ ಟಾಟಾ ಕೊಡುಗೆ. ಸ್ವಾತಂತ್ರ್ಯ ಬಂದ ಕೂಡಲೇ ಭಾರತ ಯುದ್ಧಗಳನ್ನ ಎದುರಿಸಬೇಕಾಗಿ ಬಂತು. ಆಗ ಭಾರತದ ಮಿಲಿಟರಿಗೆ ಶಕ್ತಿಗೆ ಹಣ ಸಹಾಯ ಮಾಡಿದ್ದಷ್ಟೇ ಅಲ್ಲ, ರಡಾರ್, ಸಿಗ್ನಲಿಂಗ್ ಟೆಕ್ನಾಲಜಿ ಕೊಟ್ಟರಷ್ಟೇ ಅಲ್ಲ, ವೈಜ್ಞಾನಿಕ ಸಂಶೋಧನೆ ಸಹಾಯ ಮಾಡಿದ್ದು ಇದೇ ಟಾಟಾ. ಇಲ್ಲಿ ಇನ್ನೊಂದು ವಿಷಯ ಹೇಳಬೇಕು. ಟಾಟಾ ಏರ್ಲೈನ್ ಸಂಸ್ಥೆಯನ್ನ ಅಷ್ಟು ಹೊತ್ತಿಗೆ ಭಾರತ ಸರ್ಕಾರ ರಾಷ್ಟ್ರೀಕರಣ ಮಾಡಿತ್ತು. ಟಾಟಾಗೆ ನಷ್ಟವಾಗಿದ್ರೂ ದೇಶಕ್ಕೆ ಸಂಕಷ್ಟ ಎಂದು ಬಂದಾಗ ದೇಶದ ಜೊತೆ ನಿಂತಿದ್ದವರು ಜೆಆರ್ಡಿ ಟಾಟಾ. ಆರೋಗ್ಯ ವೃದ್ಧಿಗೆ ಟಾಟಾ ಉಪ್ಪಿನ ಕೊಡುಗೆ. ಭಾರತೀಯರು ಬಳಸುವ ಉಪ್ಪಿನಲ್ಲಿ ಅಯೋಡಿನ್ ಕೊರತೆ ಇದೆ ಎನ್ನುವುದನ್ನು ಗುರುತಿಸಿ ಟಾಟಾ ಉಪ್ಪಿನ ಮೂಲಕ ಆರೋಗ್ಯ ಕ್ರಾಂತಿ ಮಾಡಿದವರು ಟಾಟಾ. ಟಾಟಾ ಕಂಪನಿಯ ಮೊದಲ ಕಾರಿನ ಟಾಟಾ ಇಂಡಿಕಾ ಕಥೆ. ಮೋಟಾರ್ ಉದ್ಯಮಕ್ಕೆ ಎಂಟ್ರಿ ಕೊಟ್ಟಾಗ ಭಾರತೀಯರಿಗೆ ಸ್ವದೇಶಿ ಕಾರ್ ಕೊಡುವ ಮನಸ್ಸು ಮಾಡಿದ್ದ ರತನ್ ಟಾಟಾ ಆ ಕಾರಿನ ಹೆಸರಿನಲ್ಲಿ ದೇಶವೂ ಇರಬೇಕು ಎಂದು ಆಸೆ ಪಟ್ಟವರು. ಇಂಡಿಯಾದಿಂದ ಇಂಡಿ ಮತ್ತು ಕಾರಿಂದ ಕಾ ಪದಗಳನ್ನ ಸೇರಿಸಿಯೇ ಟಾಟಾ ಇಂಡಿಕಾ ಎಂದು ಹೆಸರಿಟ್ರು. ಟಾಟಾ ಸನ್ಸ್ ಹೆಸರಲ್ಲಿ ನಾನ್ನೂರು ಪ್ಲಸ್ ಉದ್ಯಮಗಳಿವೆ. ಟಾಟಾ ಸನ್ಸ್ನಲ್ಲಿ ಹದಿನೈದು ಲಕ್ಷಕ್ಕೂ ಹೆಚ್ಚು ಉದ್ಯೋಗಿಗಳು. ಅವರ ಬದುಕು ಸಂಕಷ್ಟಕ್ಕೆ ಸಿಲುಕುತ್ತಾ? ವೀಕ್ಷಕರೇ, ಟಾಟಾ ಸನ್ಸ್ ಗ್ರೂಪಿನಲ್ಲಿ ಹದಿನೈದು ಲಕ್ಷಕ್ಕೂ ಹೆಚ್ಚು ಜನ ಡೈರೆಕ್ಟ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇಂಡೈರೆಕ್ಟ್ ಆಗಿ ಲಕ್ಷಾಂತರ ಜನ ಅದನ್ನೇ ನಂಬಿ ಬದುಕ್ತಿದ್ದಾರೆ. ಅವರೆಲ್ಲರ ಬದುಕು ತೂಗುಯಾಲಿಯಾಡುತ್ತಿದೆ. ಕಾರಣ ಏನು ಅಂತ ನೋಡಿದ್ರೆ ಅಚ್ಚರಿಯಾಗುತ್ತೆ. ಮೂಲ ಇರೋದು ಎಲ್ಲಿ ಗೊತ್ತಾ? ಆಸ್ತಿಯಲ್ಲಿ ಅಲ್ಲ, ಅವರು ನಂಬಿರೋ ಮೌಲ್ಯಗಳಲ್ಲಿ. ಮೌಲ್ಯಗಳು ಕೂಡ ಸಮಸ್ಯೆ ಸೃಷ್ಟಿ ಮಾಡ್ತವ? ಹೌದು ಅಂತಿದೆ ಈಗ ಉದ್ಭವ ಆಗಿರೋ ಬಿಕ್ಕಟ್ಟು. ರತನ್ ಟಾಟಾ ಕೊನೆಯವರೆಗೂ ನಂಬಿದ್ದು ಮೌಲ್ಯಗಳನ್ನ. ಆ ಮೌಲ್ಯಗಳಿಗಾಗಿ ತಾವೇ ಆಯ್ಕೆ ಮಾಡಿದ್ದ ಉತ್ತರಾಧಿಕಾರಿಯನ್ನೇ ಗೆಟೌಟ್ ಅಂತ ಹೇಳಿ ವಜಾ ಮಾಡಿ ಮತ್ತೆ ಅಧಿಕಾರಕ್ಕೆ ಕೂತ್ಕೊಂಡ್ರು. ರತನ್ ಟಾಟಾ ಅವರು ಯಾವ ಮೌಲ್ಯಗಳಿಗಾಗಿ ಕೊನೆಯ ದಿನಗಳವರೆಗೂ ಹೋರಾಟ ಮಾಡಿದ್ರೋ ಆ ಮೌಲ್ಯಗಳೇ ಸಮಾಧಿಯಾಗೋ ಲಕ್ಷಣ ಕಾಣ. ನಿಧನರಾಗಿದ್ದು ಕಳೆದ ವರ್ಷ ಇದೇ ಅಕ್ಟೋಬರ್ ಒಂಬತ್ತನೇ ತಾರೀಕು. ಎಂಬತ್ತಾರನೇ ವಯಸ್ಸಿನಲ್ಲಿ ರತನ್ ಟಾಟಾ ನಿರ್ಗಮಿಸಿದ ನಂತರ ಈ ಬಿಕ್ಕಟ್ಟು ಶುರು. ಟಾಟಾ ಸನ್ಸ್ ಗ್ರೂಪಿನಲ್ಲಿ ಒಟ್ಟು ನಾನ್ನೂರಕ್ಕೂ ಹೆಚ್ಚು ಕಂಪನಿಗಳಿವೆ. ಈ ಕಂಪನಿಗಳಲ್ಲಿ ಮೂವತ್ತು ಕಂಪನಿಗಳು ಮಾತ್ರವೇ ಷೇರುಪೇಟೆಯಲ್ಲಿವೆ. ಉಳಿದ ಕಂಪನಿಗಳನ್ನ ಟಾಟಾ ಸಂಸ್ಥೆಯವರ ಅಧೀನದಲ್ಲಿಯೇ ಇವೆ. ಈ ಕಂಪನಿಗಳ ಒಟ್ಟು ಆಸ್ತಿಯ ಮೌಲ್ಯ ಅಂದಾಜು ಹದಿನಾರು ಲಕ್ಷ ಕೋಟಿ. ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರದ ಐದು ವರ್ಷಗಳ ಒಟ್ಟಾರೆ ಬಜೆಟ್ಗಿಂತ ಹೆಚ್ಚು. ಯಾವ ಕಂಪನಿಗಳು ನಷ್ಟದಲ್ಲಿ ಇಲ್ಲ. ಇಂತಹ ಸಂಸ್ಥೆ ವರ್ಷವೊಂದಕ್ಕೆ ಸೇವೆಗಾಗಿ ಮಾಡುತ್ತಿರುವ ವೆಚ್ಚ ಎಷ್ಟು ಗೊತ್ತೇ?
ಟಾಟಾದವರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಮಾಜ ಸೇವೆಗಾಗಿ ಒಂಬೈನೂರ ಒಂಬತ್ತು ಕೋಟಿ ಮಾತ್ರ. ಟ್ರಸ್ಟ್ ಮೂಲಕ ವಿವಿಧ ಯೋಜನೆ ಏಳ್ನೂರ ಐವತ್ಮೂರು ಕೋಟಿ, ಹಳ್ಳಿಗಳ ಅಭಿವೃದ್ಧಿಗೆ ನೂರ ಇಪ್ಪತ್ತೊಂಬತ್ತು ಕೋಟಿ, ಶಿಕ್ಷಣ ಇನ್ನೂರ ನಲವತ್ತೇಳು ಕೋಟಿ, ಆರೋಗ್ಯ ನೂರ ಆರು ಕೋಟಿ, ಕ್ಯಾನ್ಸರ್ ಚಿಕಿತ್ಸೆಗೆ ನೂರ ಒಂದು ಕೋಟಿ, ವ್ಯಕ್ತಿಗಳಿಗೆ ವೈಯಕ್ತಿಕ ಸಹಾಯ ನೂರ ಐವತ್ತು ಕೋಟಿ, ವೈಯಕ್ತಿಕ ವೈದ್ಯಕೀಯ ಸಹಾಯ ನೂರ ಎಂಟು ಕೋಟಿ, ಶಿಕ್ಷಣಕ್ಕೆ ವೈಯಕ್ತಿಕ ಸಹಾಯ ನಲವತ್ತೊಂದು ಕೋಟಿ. ಹಾಗೆ ಮಾಡುವ ಸಾಮಾಜಿಕ ಸೇವೆಯಲ್ಲೂ ಎರಡು ವಿಧ, ಒಂದು ಇಡೀ ಸಮುದಾಯಕ್ಕೆ, ಇನ್ನೊಂದು ವೈಯಕ್ತಿಕವಾಗಿ ಮಾಡುವ ಸಹಾಯ. ಟ್ರಸ್ಟ್ ಮೂಲಕ ವಿವಿಧ ಯೋಜನೆಗಳಿಗೆ ಅಂದ್ರೆ ಹಳ್ಳಿಗಳ ಅಭಿವೃದ್ಧಿ, ಶಿಕ್ಷಣ, ಆರೋಗ್ಯ, ಕ್ಯಾನ್ಸರ್ ಚಿಕಿತ್ಸೆ, ಅಂದ್ರೆ ರಸ್ತೆ ಆಸ್ಪತ್ರೆಗಳಿಗೆ ನೆರವು, ಕುಡಿಯುವ ನೀರು ಪೂರೈಕೆ, ಕಲೆ ಸಂಸ್ಕೃತಿಗೆ ನೆರವು ಇತ್ಯಾದಿ ಇತ್ಯಾದಿ. ಮತ್ತು ವೈಯಕ್ತಿಕವಾಗಿ ಆಸ್ಪತ್ರೆ ಬಿಲ್ ಕಟ್ಟಲಾಗದವರಿಗೆ ಸಹಾಯ, ಸ್ಕೂಲ್ ಕಾಲೇಜ್ ಫೀಸ್ ಕಟ್ಟಲು ಆಗದವರಿಗೆ ಸಹಾಯ ಇತ್ಯಾದಿ ಇತ್ಯಾದಿಗೆ ಮಾಡುವ ಖರ್ಚು ಟೋಟಲ್ ಆಗಿ ಕಳೆದ ವರ್ಷ ಮಾಡಿರುವ ಖರ್ಚು ಒಂಬೈನೂರ. ಇಂತಹ ಸಂಸ್ಥೆಯಲ್ಲಿ ಬಿರುಕು ಮೂಡಿದ್ದು ಯಾಕೆ ಅಂದ್ರೆ ಸೈರಸ್ ಮಿಸ್ತ್ರಿ ಕತೆ ಹೇಳಬೇಕು. ರತನ್ ಟಾಟಾ ಅವರೇ ಸೈರಸ್ ಮಿಸ್ತ್ರಿಯನ್ನ ಟಾಟಾ ಸನ್ಸ್ ಗ್ರೂಪ್ ಅಧ್ಯಕ್ಷರಾಗಿ ಎರಡು ಸಾವಿರದ ಹನ್ನೆರಡರಲ್ಲಿ ನೇಮಕ ಮಾಡಿರ್ತಾರೆ. ಎರಡು ಸಾವಿರದ ಹದಿನಾರರವರೆಗೆ ನಾಲ್ಕು ವರ್ಷ ಅಧಿಕಾರದಲ್ಲಿದ್ದ ಮಿಸ್ತ್ರಿ ಅವರನ್ನ ರತನ್ ಟಾಟಾ ಅವರೇ ವಜಾ ಮಾಡಿ ಮತ್ತೆ ಅಧಿಕಾರ ತಗೊಳ್ತಾರೆ. ಇಷ್ಟಕ್ಕೂ ಅದಕ್ಕೆಲ್ಲ ಕಾರಣ ಏನಂತ ಗೊತ್ತಾದ್ರೆ ರತನ್ ಟಾಟಾ ಅವರ ಬಗ್ಗೆ ಹೆಮ್ಮೆ ಮೂಡುತ್ತೆ. ನೌಕರರ ಹಿತಾಸಕ್ತಿಯೇ ಟಾಟಾದ ಪ್ರಥಮ ಆದ್ಯತೆಯಾಗಿತ್ತು. ಆದರೆ ಮಿಸ್ತ್ರಿ ಇದಕ್ಕೆ ವಿರುದ್ಧವಾಗಿದ್ರು. ಲಾಭ ಬೇಕು, ಆದರೆ ಹೆಚ್ಚು ಲಾಭ ಬೇಡ ಎನ್ನುವ ಮೌಲ್ಯಕ್ಕೆ ಮಿಸ್ತ್ರಿ ವಿರುದ್ಧವಾಗಿದ್ರು. ಲಾಭವನ್ನ ನೌಕರರಿಗೂ ಹಂಚಬೇಕು ಎಂಬ ಮೌಲ್ಯಕ್ಕೂ ಮಿಸ್ತ್ರಿ ವಿರುದ್ಧವಾಗಿದ್ರು. ಹಣಕಾಸಿನ ಲೆಕ್ಕದ ಪಾರದರ್ಶಕತೆ ಮೇಂಟೈನ್ ಮಾಡಲಿಲ್ಲ. ರಾಜಕೀಯ ಪಕ್ಷಗಳಿಗೆ ನಿಧಿ ಹಂಚಿಕೆ ಮಾಡಿದ್ದು ಟಾಟಾ ಅವರಿಗೆ ಇಷ್ಟ ಆಗಲಿಲ್ಲ. ಸಿಂಪಲ್ ಆಗಿ ಹೇಳಬೇಕಂದ್ರೆ ಯಾವುದೋ ಒಂದು ಪ್ರಾಡಕ್ಟ್, ಫಾರ್ ಎಕ್ಸಾಂಪಲ್ ಎಕ್ಸ್ ಅಂತ ಇಟ್ಕೊಳ್ಳಿ, ಅದನ್ನ ತಯಾರು ಮಾಡಿ ಮಾರುಕಟ್ಟೆಗೆ ತರೋಕೆ ನೂರು ರೂಪಾಯಿ ಖರ್ಚಾಗುತ್ತೆ ಅಂದಾಗ ಕೇವಲ ಹತ್ತು ರೂಪಾಯಿ ಲಾಭ ಇಟ್ಕೊಳ್ಳೋದು ಟಾಟಾ ಪಾಲಿಸಿ. ಆದ್ರೆ ಮಾರ್ಕೆಟ್ನಲ್ಲಿ ಅದೇ ವಸ್ತುವಿಗೆ ನೂರ ಐವತ್ತು ರೂಪಾಯಿ ಬೆಲೆ ಇಟ್ಟರು ಕೊಂಡುಕೊಳ್ಳೋರಿದ್ದಾರೆ ಅನ್ನುವಾಗ ನೂರ ಐವತ್ತು ರೂಪಾಯಿ ಪ್ರೈಸ್ ಫಿಕ್ಸ್ ಮಾಡಿ ಮಾರೋಣ ಅನ್ನೋದು ಮಿಸ್ತ್ರಿ ಪಾಲಿಸಿ. ಇಂತಹ ಡಿಫರೆನ್ಸ್ ಎಲ್ಲಾ ವಿಷಯದಲ್ಲೂ ಕಂಟಿನ್ಯೂ ಆಗಿ ಮಿಸ್ತ್ರಿ ಅವರನ್ನ ಆಚೆ ಹಾಕಿದ್ರಲ್ಲ, ಹಾಗೆ ಆಚೆ ಹಾಕಿದರ ರಿಸಲ್ಟ್ ಈಗ ಇದೆ.
ಇಂತಹ ತಿಕ್ಕಾಟಗಳ ನಂತರ ರತನ್ ಟಾಟಾ ಸೈರಸ್ ಮಿಸ್ತ್ರಿ ಅವರ ಮೇಲೆ ಬೇಜಾರು ಮಾಡ್ಕೋತಾರೆ. ಜೊತೆಗೆ ಕೆಲವು ಹೊಸ ಕಂಪನಿಗಳ ವಿಷಯವನ್ನ ಟ್ರಸ್ಟಿಗಳಿಂದ ಮುಚ್ಚಿಡ್ತಾ ಇರೋದು ಗೊತ್ತಾಗುತ್ತೆ. ಲೆಕ್ಕಪತ್ರಗಳಲ್ಲಿ ವ್ಯತ್ಯಾಸ ಬರುತ್ತೆ. ಕೊನೆಗೆ ಟಾಟಾ ಸನ್ಸ್ ವೀಟೋ ಪವರ್ ಪ್ರಯೋಗ ಮಾಡಿ ಅದರ ಮೂಲಕವೇ ರತನ್ ಟಾಟಾ ಟಾಟಾ ಸಮೂಹಕ್ಕೆ ವಾಪಸ್ ಬಂದ ರತನ್ ಟಾಟಾಗೆ ಗ್ರೂಪಿನಲ್ಲಿದ್ದ ಪಾಲುದಾರರು ಕೂಡ ಬೆಂಬಲಕ್ಕೆ ನಿಲ್ತಾರೆ. ಅದನ್ನ ಪ್ರಶ್ನೆ ಮಾಡಿದ ಮಿಸ್ತ್ರಿಯನ್ನ ಸುಪ್ರೀಂ ಕೋರ್ಟಿಗೂ ಹೋಗ್ತಾರೆ. ಅಲ್ಲೂ ಗೆಲ್ತಾರೆ ರತನ್ ಟಾಟಾ. ಮತ್ತೆ ಅಧಿಕಾರಕ್ಕೆ ಬಂದ ಆಗ ರತನ್ ಟಾಟಾ ಸಂಸ್ಥೆಗೋಸ್ಕರ ಕೆಲವು ಅಧಿಕಾರಗಳನ್ನ ತಮ್ಮಲ್ಲೇ ಇಟ್ಕೊಂಡಿದ್ರು. ಅರವತ್ತಾರು ಪರ್ಸೆಂಟ್ ಶೇರ್ ಇದ್ದ ಕಾರಣ ರತನ್ ಟಾಟಾ ಮಾತೆ ಫೈನಲ್ ಆಗಿರ್ತಾ ಇತ್ತು. ಈಗ ಆ ಪರಮಾಧಿಕಾರವನ್ನೇ ಕಿತ್ತುಕೊಳ್ಳೋ ತಂತ್ರ ನಡೀತಿದೆ ಟಾಟಾಗೆ. ನೋಯಲ್ ಟಾಟಾ ರತನ್ ಟಾಟಾ ಅವರ ಒಡ ಹುಟ್ಟಿದವರಲ್ಲ, ಯಾಕಂದ್ರೆ ಅವರು ಮದುವೆನೇ ಆಗ್ಲಿಲ್ಲ. ಅವರ ಮಲ ಸಹೋದರ ನೋಯಲ್ ಟಾಟಾ. ಈ ನೋಯಲ್ ಟಾಟಾಗೆ ರತನ್ ಟಾಟಾ ಅವರಿಗಿದ್ದಷ್ಟೇ ಅಧಿಕಾರ ನೀಡುವುದು ಬೇಡ ಎನ್ನುವುದು ಮಿಸ್ತ್ರಿ ಮತ್ತವರ ಸ್ನೇಹಿತರ ವಾದ. ಟಾಟಾ ಬಣದವರಿಗೆ ಮೌಲ್ಯಗಳ ಚಿಂತೆ, ಮಿಸ್ತ್ರಿ ಬಣದವರಿಗೆ ಲಾಭದ ಚಿಂತೆ. ವಿಶೇಷ ಅಂದ್ರೆ ಈಗ ಸೈರಸ್ ಮಿಸ್ತ್ರಿ ಬದುಕಿಲ್ಲ, ಅವರ ಸಂಬಂಧಿ ಮೆಹಲಿ ಮಿಸ್ತ್ರಿ ಇದ್ದಾರೆ. ಅವರನ್ನು ಟಾಟಾ ಸನ್ಸ್ ಚೇರ್ಮನ್ ಮಾಡಬೇಕು ಎನ್ನುವುದು ಮಿಸ್ತ್ರಿ ಬಣದವರ ವಾದ. ಹಾಗೇನಾದ್ರೂ ಆದ್ರೆ ಟಾಟಾದವರು ಇಟ್ಕೊಂಡಿದ್ದ ಮೌಲ್ಯಗಳೇ ಮಣ್ಣು ಪಾಲಾಗುತ್ತವೆ ಅನ್ನೋದು ನೋಯಲ್ ಟಾಟಾ ಬಣದಲ್ಲಿರುವವರ ವಾದ. ಇದೆಲ್ಲ ಈಗ ಕೇಳಿ ಬರ್ತಿರೋ ಆರೋಪಗಳು. ಟಾಟಾ ಸಂಸ್ಥೆ ಸಮೂಹ ಎಂಬುದು ಜಮ್ಶೆಡ್ಜಿ ಟಾಟಾ, ದೊರೆಬ್ಜಿ ಟಾಟಾ, ಜೆಆರ್ಡಿ ಟಾಟಾ ಮತ್ತು ರತನ್ ಟಾಟಾ ಅಂತಹವರು ಮೌಲ್ಯಗಳಿಂದಲೇ ಕಟ್ಟಿದ ಸಂಸ್ಥೆ. ಅಲ್ಲಿ ಲಾಭಕ್ಕಿಂತ ಮೌಲ್ಯಗಳೇ ಪ್ರಧಾನ. ಇನ್ನು ಟಾಟಾದವರ ಒಡೆತನದ ಕಂಪನಿಗಳು ಗೊತ್ತೇ ಇವೆ. ಹತ್ತಿ ಬಟ್ಟೆಯ ಎಂಪ್ರೆಸ್ ಮಿಲ್, ರೇಷ್ಮೆ ಉದ್ಯಮದಲ್ಲಿ ಟಾಟಾ ಸಿಲ್ಕ್, ಟಾಟಾ ಸ್ಟೀಲ್ ಟಿಸ್ಕೋ, ವಿದ್ಯುತ್ ಉತ್ಪಾದನೆಯ Tata Power, Taj Hotel, Tata Engineering Company Telco, software industries, T C S, ವಿಮಾನಯಾನ ಕ್ಷೇತ್ರದಲ್ಲಿ Air India, Jaguar, Land Rover, Tata Chemicals, Lakme, Titan watch, Tata Sky, finance, ಹೀಗೆ ಒಂದೆರಡು ಕ್ಷೇತ್ರವಲ್ಲ.